ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಹೊನ್ನಾವರದಲ್ಲಿ ಬಿಟ್ಟು ಹೋದ ಎಂಡೋಸಲ್ಪಾನ್ ಪೀಡಿತರನ್ನು ಗುರುತಿಸಲು ತಜ್ಞ ವೈದ್ಯರಿಂದ ತಪಾಸಣಾ ಶಿಬಿರ. ಎಂಡೋಸಲ್ಪಾನ್ ಪೀಡಿತರನ್ನು ಕಂಡು ಭಾವುಕರಾದ ಸಚಿವ ಮಂಕಾಳು ವೈದ್ಯ.
ಎನ್ ಪಿ ಸೊಸೈಟಿಯ ಅಧ್ಯಕ್ಷರು ಅವರನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಒಂದು ಹೂವನ್ನು ಕೊಟ್ಟು ಅವರನ್ನ ಸ್ವಾಗತಿಸಬೇಕಾಗಿ.
ಉತ್ತರ ಕನ್ನಡ ಜಿಲ್ಲೆಯ ಸರಕಾರಿ ಆಸ್ಪತ್ರೆಯಲ್ಲಿ ಬಿಟ್ಟು ಹೋದ ಎಂಡೋಸಲ್ಪಾನ್ ಪೀಡಿತರನ್ನು ಗುರುತಿಸಲು ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಹೌದು ವೀಕ್ಷಕರೇ, ಅನಾಥ ದೈವರಕ್ಷಕ ಎನ್ನುವಂತೆ ಪ್ರತಿಯೊಬ್ಬ ಅನಾಥರಿಗೂ ಒಂದಲ್ಲ ಒಂದು ರೂಪದಲ್ಲಿ ಆ ಭಗವಂತನು ಬಂದು ಸಹಾಯ ಮಾಡುತ್ತಾನೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇದಕ್ಕೆ ಉತ್ತಮ ಉದಾಹರಣೆ ಎಂದರೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ವ್ಯಾಪ್ತಿಯಲ್ಲಿ ಕೆಲವೊಂದು ಎಂಡೋಸಲ್ಪಾನ್ ಪೀಡಿತರು ಎಂಡೋಸಲ್ಪಾನ್ ಪೀಡಿತರ ಪಟ್ಟಿಯಿಂದ ತಪ್ಪಿ ಹೋಗಿದ್ದರು. ಈ ಎಂಡೋಸಲ್ಪಾನ್ ಪೀಡಿತರು ಸರ್ಕಾರದ ಯಾವುದೇ ಸೌಲಭ್ಯಗಳಿಲ್ಲದೆ ವಂಚಿತರಾಗಿದ್ದರು. ದಿನನಿತ್ಯ ನರಕ ಯಾತನೆಯನ್ನು ಅನುಭವಿಸುತ್ತಿದ್ದರು. ಇದನ್ನು ಗಮನಿಸಿದ ಸಚಿವ ಮಂಕಾಳು ವೈದ್ಯರು ಈ ಬಗ್ಗೆ ಕೂಡಲೇ ಕ್ರಮವನ್ನು ಕೈಗೊಳ್ಳುವಂತೆ ಅಧಿಕಾರಿ ವರ್ಗದವರಲ್ಲಿ ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ತಜ್ಞ ವೈದ್ಯರಿಂದ ಬಿಟ್ಟು ಹೋದ ಎಂಡೋಸಲ್ಪಾನ್ ಪೀಡಿತರನ್ನು ಪರೀಕ್ಷಿಸುವ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ತಪಾಸಣಾ ಶಿಬಿರವನ್ನು ಸಚಿವ ಮಂಕಾಳು ವೈದ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಂಡೋಸಲ್ಪಾನ್ ಪೀಡಿತರನ್ನು ಗಮನಿಸಿದ ಸಚಿವ ಮಂಕಾಳು ವೈದ್ಯರು ಒಂದು ಕ್ಷಣ ಭಾವುಕತೆಗೆ ಒಳಗಾದ ಘಟನೆ ನಡೆದಿದೆ.
ಎನ್ ಪಿ ಸೊಸೈಟಿಯ ಅಧ್ಯಕ್ಷರು ಅವರನ್ನ ಅತ್ಯಂತ ಪ್ರೀತಿಯಿಂದ, ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಅವರಿಗೆ ಒಂದು ಹೂವನ್ನು ಕೊಟ್ಟು ಅವರನ್ನ ಸ್ವಾಗತಿಸಬೇಕಾಗಿ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದಲ್ಲಿ ಅಸಹಾಯಕ ವ್ಯಕ್ತಿಗಳ ಸಹಾಯಕ್ಕೆ ನಾವು ನಿಂತರೆ ನಮ್ಮ ರಕ್ಷಣೆಗೆ ಆ ಭಗವಂತ ನಿಲ್ಲುತ್ತಾನೆ. ನಾವು ಯಾವಾಗಲೂ ಮಾನವೀಯತೆಯ ನೆಲೆಯಲ್ಲಿಯೇ ಬದುಕಬೇಕಾಗಿದೆ. ಮಾನವೀಯತೆಯೇ ಈ ಸಮಾಜದ ಒಂದು ಸ್ತಂಭವಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಮಾನವೀಯತೆ ಇಲ್ಲದಿದ್ದರೆ ಏನೂ ಇಲ್ಲ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಎಂಡೋಸಲ್ಪಾನ್ ಪೀಡಿತರ ತಪಾಸಣಾ ಶಿಬಿರವನ್ನು ನಡೆಸಲಾಯಿತು. ಎಂಡೋಸಲ್ಪಾನ್ ಪಟ್ಟಿಯಿಂದ ಬಿಟ್ಟು ಹೋದ ಎಂಡೋಸಲ್ಪಾನ್ ಪೀಡಿತರನ್ನು ಗುರುತಿಸಿ ಎಂಡೋಸಲ್ಪಾನ್ ಪೀಡಿತರ ಪಟ್ಟಿಗೆ ಸೇರಿಸಿ ಸರಕಾರದಿಂದ ಅವರಿಗೆ ಸೌಲಭ್ಯ ದೊರೆಯುವಂತೆ ಮಾಡುವ ಕೆಲಸವನ್ನು ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಗಣ್ಯ ವ್ಯಕ್ತಿಗಳು ಹಾಗೂ ಊರಿನ ಮುಖಂಡರು ಹಾಗೂ ತಜ್ಞ ವೈದ್ಯರು ಮತ್ತು ವಿವಿಧ ರಾಜಕೀಯ ಮುಖಂಡರು ಉಪಸ್ಥಿತರಿದ್ದರು. Karaavali Samaachaara news bureau.